ಒಮ್ಮೆ ತಂಜಾನ್ ಮತ್ತು ಎಕಿಡೋ ಎಂಬ ಇಬ್ಬರು ಸನ್ಯಾಸಿಗಳು ಒಟ್ಟಿಗೆ ಪ್ರಯಾಣಿಸುತ್ತಿದ್ದರು. ಅವರ ಪವಿತ್ರ ಪ್ರತಿಜ್ಞೆಗಳು ಎಂದರೆ ಅವರು ಮಹಿಳೆಯರನ್ನು ಸ್ಪರ್ಶಿಸಲು ಸಾಧ್ಯವಿಲ್ಲ. ಇದು ಅವರು ಯಾವಾಗಲೂ ಅನುಸರಿಸಿದ ನಿಯಮ. ಭಾರೀ ಮಳೆ ಬೀಳುತ್ತಿದ್ದಂತೆ ಅವರು ಕೆಸರು ರಸ್ತೆಯನ್ನು ತಲುಪಿದರು. ಅಲ್ಲಿ ಒಬ್ಬ ಸುಂದರ ಯುವತಿ ಒಬ್ಬಂಟಿಯಾಗಿ ದಾಟಲು ಸಾಧ್ಯವಾಗದೆ ಚಿಂತಿತಳಾಗಿ ನಿಂತಿದ್ದಳು. ಒಂದು ಮಾತನ್ನೂ ಹೇಳದೆ ತಂಜಾನ್ ಅವಳನ್ನು ಎತ್ತಿಕೊಂಡು ಆಳವಾದ ಕೆಸರಿನ ಮೂಲಕ ಹೊತ್ತೊಯ್ದನು. ಅವನು ಅವಳನ್ನು ನಿಧಾನವಾಗಿ ಇನ್ನೊಂದು ಬದಿಯ ಒಣ ಹಾದಿಯಲ್ಲಿ ಇರಿಸಿದನು. ತಂಜಾನ್ ತಮ್ಮ ಪ್ರಯಾಣವನ್ನು ಮುಂದುವರಿಸುತ್ತಿದ್ದಂತೆ ಎಕಿಡೋ ಆಘಾತದಿಂದ ಮತ್ತು ಮೌನವಾಗಿ ನೋಡಿದನು. ಗಂಟೆಗಳ ಕಾಲ ಎಕಿಡೋ ಮಾತನಾಡಲು ಸಾಧ್ಯವಾಗಲಿಲ್ಲ. ಅವನ ಮನಸ್ಸು ಕೋಪ ಮತ್ತು ಪ್ರಶ್ನೆಗಳಿಂದ ತುಂಬಿತ್ತು. ತಂಜಾನ್ನ ಮುರಿದ ಪ್ರತಿಜ್ಞೆಯ ಬಗ್ಗೆ ಅವನು ಯೋಚಿಸಿದನು. ದೃಶ್ಯವನ್ನು ಮತ್ತೆ ಮತ್ತೆ ಮನಸ್ಸಿನಲ್ಲಿ ಪುನರಾವರ್ತಿಸಿದನು. ಅವನ ಹೃದಯವು ತನ್ನ ಸ್ನೇಹಿತನ ಬಗ್ಗೆ ತೀರ್ಪು ಮತ್ತು ಕಿರಿಕಿರಿಯಿಂದ ಭಾರವಾಗಿತ್ತು. ಅಂತಿಮವಾಗಿ, ಸಂಜೆ ಸಮೀಪಿಸುತ್ತಿದ್ದಂತೆ ಎಕಿಡೋ ಅದನ್ನು ಇನ್ನು ಮುಂದೆ ಹಿಡಿದಿಡಲು ಸಾಧ್ಯವಾಗಲಿಲ್ಲ. ನೀವು ಆ ಮಹಿಳೆಯನ್ನು ಏಕೆ ಹೊತ್ತೊಯ್ದಿರಿ? ಅವನು ತೀಕ್ಷ್ಣ ಧ್ವನಿಯಲ್ಲಿ ಸಿಡಿದನು. ನಾವು ಸನ್ಯಾಸಿಗಳು. ಇದು ನಿಷಿದ್ಧ. ತಂಜಾನ್ ತನ್ನ ಸ್ನೇಹಿತನನ್ನು ನೋಡಿದ. ಅವನ ಮುಖದ ಮೇಲೆ ಸೌಮ್ಯವಾದ ನಗುಯಿತ್ತು. ನಾನು ಮಹಿಳೆಯನ್ನು ಗಂಟೆಗಳ ಹಿಂದೆ ಇಳಿಸಿದೆ, ಅವನು ಶಾಂತವಾಗಿ ಹೇಳಿದ. ನೀವು ಇನ್ನೂ ಅವಳನ್ನು ಹೊತ್ತಿದ್ದೀರಾ, ಎಕಿಡೋ? ಎಕಿಡೋ ದಿಗ್ಭ್ರಮೆಗೊಂಡನು. ತಂಜಾನ್ ಯಾವುದೇ ಉಳಿದ ಆಲೋಚನೆಗಳಿಲ್ಲದೆ ತಕ್ಷಣವೇ ಆ ಕ್ಷಣವನ್ನು ಬಿಟ್ಟುಬಿಟ್ಟಿದ್ದಾನೆ ಎಂದು ಅವನು ಅರಿತುಕೊಂಡನು. ಆದರೆ ಎಕಿಡೋ ಅದನ್ನು ಹಿಡಿದಿಟ್ಟುಕೊಂಡಿದ್ದನು, ಇಡೀ ದಿನ ತನ್ನ ಕೋಪ ಮತ್ತು ತೀರ್ಪಿನ ಭಾರವನ್ನು ಹೊತ್ತಿದ್ದನು. ಈ ಶಕ್ತಿಶಾಲಿ ಕಥೆಯು ನಮಗೆ ನೆನಪಿಸುತ್ತದೆ, ಭೂತಕಾಲವನ್ನು ಹಿಡಿದಿಟ್ಟುಕೊಳ್ಳಬೇಡಿ, ಅದನ್ನು ಬಿಟ್ಟುಬಿಡಿ. ನಿನ್ನೆಯ ಭಾರಗಳನ್ನು ನೀವು ಬಿಡುಗಡೆ ಮಾಡಿದರೆ ನಾಳೆ ಹೊಸ ಅವಕಾಶಗಳು ಮತ್ತು ಹೊಸ ಆರಂಭಗಳನ್ನು ತರುತ್ತದೆ. ತಂಜಾನ್ನ ಆಳವಾದ ಬುದ್ಧಿವಂತಿಕೆ ನಿಮಗೆ ಸ್ಫೂರ್ತಿ ನೀಡಿದರೆ, ಕನ್ನಡರಿಪೋಗೆ ಚಂದಾದಾರರಾಗಿ ಹೆಚ್ಚಿನ ಪೌರಾಣಿಕ ಕಥೆಗಳಿಗಾಗಿ. ನೀವು ಇಂದು ಈ ಪಾಠವನ್ನು ಅನ್ವಯಿಸಿದರೆ ಲೈಕ್ ಮಾಡಿ ಮತ್ತು ಮುಂದಿನ ಯಾವ ಪ್ರಸಿದ್ಧ ಕಥೆಯನ್ನು ನಾವು ಹಂಚಿಕೊಳ್ಳಬೇಕು ಎಂದು ಕಾಮೆಂಟ್ ಮಾಡಿ.